ವಿಮೋಚನಾ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರಾದಂಥ ಸುರೇಶ್ ಖಾನಾಪುರ್ಗೂ ಈ ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ. ಜೈ ಭೀಮ್ ಬಂಧುಗಳೇ, ಈ ಒಂದು ಕರಾಳ ದಿನ ನಮ್ಮ ದೇಶದ 56ನೇ ಇಸ್ವಿಯಲ್ಲಿ, ಅದು ಡಿಸೆಂಬರ್ 6ರಂದು ಇಡೀ ದೇಶವೇ ಒಂದು ಮೌನಾಚರಣೆ ಹಾಗೂ ಒಬ್ಬ ಭಗವಂತನನ್ನ ಕಳ್ಕೊಂಡ್ವಿ ಅನ್ನೋ ಶೋಕದಲ್ಲಿತ್ತು. ಇವತ್ತಿಗೆ ಅದು 68 ವರ್ಷಗಳ ಒಂದು ನೆನಪು.
ಕನ್ನಡ ಪದಗಳಿಗೆ ಜಗತ್ತಿನ ಯಾವುದೇ ಭಾಷೆಯ ಪದಗಳಿಗೆ ನಿಲುಕದಂತಹ
ಹಾಗಾಗಿ.
ಹೇಳ ಮಂಜು.
ಮಹಾನ್ ಚೇತನ ಬೆಳಕು ಅಂದರೆ ಅದು ನಮ್ಮ ಹೆಮ್ಮೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಆ ಆ ಎಲ್ಲೆ? ಆ
ಇವತ್ತು ಅವರ 68ನೆಯ ಪರಿನಿಬ್ಬಾಣದ ಈ ದಿನವನ್ನು ನಾವು ಮೇಣಬತ್ತಿ ಹಚ್ಚುವುದರ ಮುಖಾಂತರ ಮತ್ತು ಅವರಿಗೆ ಮಾಲಾರ್ಪಣೆಯನ್ನು ಮಾಡಿ ಹೃದಯಪೂರ್ವಕವಾದಂಥ ಒಂದು ದೀಪ ನಮನವನ್ನು ನಾವು ಸಲ್ಲಿಸ್ತಾ ಇದ್ದೇವೆ.
ಯಾರ? ನಾವು ಇಲ್ಲಿ ಹುಬ್ಳಿ, ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು. ಆ ಅಲ್ಲಿ ಒಳಗದ ತಡಿ. ಹಾಂ, ಒಂದು 2 ನಿಮಿಷ ತಡಿ.
ಬಂಧುಗಳೇ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಪ್ರತಿಮೆಯಲ್ಲಿ ಕಾಣುವುದರ ಬದಲಾಗಿ ಅವರನ್ನು ನಾವು ಪುಸ್ತಕದಲ್ಲಿ ಕಾಣಬೇಕು ನಾವು.
ಹಲೋ. ಹಲೋ, ಯಾರು? ಹೇಳಿ ಸರ್.
ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಕತ್ತಿಯನ್ನು ಹಿಡಿದು ಈ ದೇಶದಲ್ಲಿ ಯುದ್ಧವನ್ನು ಸಾರಲಿಲ್ಲ.
ಹಾಂ ರೀ. ಏನಕ್ಕೆ ಒಂದು ಸ್ವಲ್ಪ ನಾವು ಫಂಕ್ಷನಲ್ಲಿ ಇದೆ, ಆಮೇಲೆ ಫೋನ್ ಮಾಡ್ತೀನಿ ತಡಿ ಸರ್.
ಈ ದೇಶದಲ್ಲಿ ಅವರು ಸಾರಿದ ಜ್ಞಾನದ ಕತ್ತಿಯಿಂದ, ಪೆನ್ನಿನ ಕತ್ತಿಯಿಂದ ಈ ದೇಶದ ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆ ಆಯಿತು.
ಹಾಂ.
ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೊಂದು ಮಾತನ್ನು ಹೇಳ್ತಾರೆ, ನನಗೆ ಜೈಕಾರ ಹಾಕುವುದರ ಬದಲಾಗಿ ನಾನು ಹಾಕಿ.